ತುಂಬ ಸುಲಭವಾಗಿ ಸೀರೆಗಳಿಗೆ ಬೇಬಿ ಕುಚ್ಚನ್ನು ಹೇಗೆ ಹಾಕ್ಕೋಬೋದು ಮನೆಯಲ್ಲೇ ನಾವು ನಮ್ಮ ಸೀರೆಗಳಿಗೆ ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ನಮಸ್ತೆ, ನಾನು ಅಕ್ಷತಾ, Kotenadu recipes ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ಆದಷ್ಟು ವಿಡಿಯೋನ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ದಯವಿಟ್ಟು ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನಾನು ಇದಕ್ಕೂ ಮುಂಚೆ ಒಂದು ಫೇಸ್ಬುಕ್ಕಲ್ಲಿ ಪೋಸ್ಟನ್ನು ಹಾಕಿದ್ದೆ. ತುಂಬ ದುಡ್ಡು ಕೊಟ್ಟು ಹೊರಗಡೆ ನಮ್ಮ ಸೀರೆನ ಕೊಟ್ಟು ಕುಚ್ಚು ಹಾಕಿಸ್ಕೊಳ್ಳೋದ್ಕಿಂತ ನಾವೇ ತುಂಬ ಸುಲಭವಾಗಿ ಮನೆಯಲ್ಲೇ ನೂರು ರೂಪಾಯಿ ಖರ್ಚು ಮಾಡಿ ಕುಚ್ಚನ್ನು ಕಟ್ಕೋಬೋದು ಅಂತ ನಾನು ಒಂದು ಫೋಟೋನ ಹಾಕಿದ್ದೆ. ಮೇಲ್ಗಡೆ ಹಾಗೆ ಒಂದಷ್ಟು ಬರೆದಿದ್ದೆ ಕೂಡ. ಅದನ್ನು ನೋಡಿಬಿಟ್ಟು ತುಂಬ ಜನ ಪಾಸಿಟಿವ್ ಮತ್ತು ನೆಗೆಟಿವ್ ಕಮೆಂಟ್ಗಳು ನನಗೆ ತುಂಬಾ ಬಂದಿತ್ತು. ಅದರಲ್ಲಿ ನಾನು ನೆಗೆಟಿವ್ ಕಮೆಂಟ್ ಬಗ್ಗೆ ಜಾಸ್ತಿ ತಲೆನೇ ಕೆಡಿಸ್ಕೊತಾ ಇಲ್ಲ. ಆದಷ್ಟು ಪಾಸಿಟಿವ್ ಮೆಸೇಜ್ ಏನು ಬಂದಿತ್ತು ಅದ್ರ ಬಗ್ಗೆ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಹೇಗೆ ಬೇಬಿ ಕುಚ್ಚನ್ನು ಮನೆಯಲ್ಲೇ ನಾವು ಕಟ್ಕೋಬೋದು ಹೇಳ್ಕೊಡಿ ಅಂತ ತುಂಬ ಜನ ಕೇಳ್ತಾ ಇದ್ರಿ, ಅದಕ್ಕೋಸ್ಕರ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ನಾವು ಬೇಬಿ ಕುಚ್ಚನ್ನು ಅಥವಾ ಸೀರೆಗಳಿಗೆ ಕುಚ್ಚನ್ನು ಕಟ್ತಾ ಇದ್ದೀವಿ ಅಂದರೆ ಇಷ್ಟು ಮೆಟೀರಿಯಲ್ಸ್ ಇರಲೇಬೇಕಾಗುತ್ತೆ. ಈ ರೀತಿ ಕುಚ್ಚು ಕಟ್ಟುವಂತಹ ಸೂಜಿಗಳು, ಇವು ಎರಡು ಸೂಜಿಗಳು ಇರಬೇಕಾಗುತ್ತೆ. ಒಂದು ಚಿಕ್ಕದು ಮಾಮೂಲಿ ಬಟ್ಟೆನೆಲ್ಲ ಹೊಲಿತಾ ಇರ್ತೀವಲ್ವ, ಆ ಥರದ್ದು ಒಂದು ಸೂಜಿ ಬೇಕಾಗುತ್ತೆ. ಈ ರೀತಿ ಒಂದು ಫೆವಿಕಾಲ್ ಬೇಕಾಗುತ್ತೆ. ಹಾಗೆ ಒಂದು ಕಟರ್ ಬೇಕಾಗುತ್ತೆ, ಥ್ರೆಡ್ಡನ್ನೆಲ್ಲ ಕಟ್ ಮಾಡುವಂತಹ ಒಂದು ಕಟರು, ಹಾಗೆ ಸ್ಯಾರಿಗಳಿಗೆ ಮ್ಯಾಚ್ ಆಗುವಂತಹ ರೇಷ್ಮೆ ದಾರ, ಹಾಗೆ ಇದೊಂದು ರೊಟ್ಟು. ರೊಟ್ಟು ಬೇಕಾಗುತ್ತೆ, ಯಾತಕ್ಕೆ ಬೇಕಾಗುತ್ತೆ ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ. ರೇಷ್ಮೆ ದಾರದಲ್ಲೂ ಕೂಡ ಈ ರೀತಿ ಥ್ರೆಡ್ಡನ್ನು ಕಟ್ತಾ ಇರ್ತೀವಲ್ವ, ಈ ಥ್ರೆಡ್ಡಲ್ಲೂ ಕೂಡ ಎರಡು ರೀತಿ ಇರುತ್ತೆ. ಒಂದು ಮಾಮೂಲಿ ಥ್ರೆಡ್ ಇರುತ್ತೆ, ಇನ್ನೊಂದು ಥ್ರೆಡ್ ಒಳಗೆ ಈ ರೀತಿ ದಾರ ಇರುತ್ತೆ. ಆದಷ್ಟು Saree kuchನ್ನು ನಾವು ಕಟ್ತಾ ಇದ್ದೀವಿ ಅಂದರೆ ಈ ರೀತಿ ಥ್ರೆಡ್ ಇರುವಂತಹ ಗೋಲ್ಡ್ ದಾರನೇ ತೊಗೊಂಡ್ಬಿಟ್ಟು ಬೇಬಿ ಕುಚ್ಚನ್ನು ನೀವು ಕಟ್ಟಬೇಕಾಗುತ್ತೆ. ಬನ್ನಿ ಹಾಗಾದರೆ ಈಗ ಹೇಗೆ ಸುಲಭವಾಗಿ ಬೇಬಿ ಕುಚ್ಚನ್ನು ಕಟ್ಟೋದು ಅಂತ ನಾನು ತೋರಿಸ್ತಾ ಹೋಗ್ತೀನಿ. ಸೀರೆ ಜಿಗ್ಜಾಗು ಮತ್ತು ಫಾಲ್ ಕೂಡ ರೆಡಿಯಾಗಿದೆ. ಈಗ ಈ ರೀತಿ ನೀಟಾಗಿ ಸೀರೆನ ಹರಡ್ಕೊಂಬಿಡಿ ಅಷ್ಟೇ. ಇದನ್ನೆಲ್ಲ ಕಟ್ತಾ ಇದ್ದೀವಿ ಅಂತಂದರೆ ಟೇಬಲೇ ಬೇಕು ಅನ್ನೋ ಹಾಗಿಲ್ಲ. ನಮ್ಮ ಮನೇಲಿ ಏನಿದೆ, ಮಂಚ ಇದೆಯಾ ಮಂಚದ ಮೇಲೆ ಹಾಸ್ಕೊಳ್ಳಿ, ಸೋಫಾ ಇದೆಯಾ ಸೋಫಾ ಮೇಲೆ ಹಾಸ್ಕೊಳ್ಳಿ. ನೀಟಾಗಿ ಹಾಸ್ಕೊಂಬಿಟ್ಟು ಅದ್ರ ಮೇಲೆ ಸೀರೆ ಎಲ್ಲೂ ಜರುಗಬಾರ್ದು ಆ ರೀತಿ ಒಂದು ಪಿಲ್ಲೋನ ನೀಟಾಗಿ ಹಾಕ್ಕೊಂಬಿಡಿ. ಈಗ ನಾವು ದಾರನ ರೆಡಿ ಮಾಡ್ಕೋಬೇಕಾಗುತ್ತೆ. ದಾರನ ಎಷ್ಟು ಎಳೆಯಾಗಿ ತಕ್ಕೋಬೇಕು ಅಂತ ನಾನಿಲ್ಲಿ ತೋರಿಸ್ತಾ ಹೋಗ್ತೀನಿ ನೋಡಿ. ದಾರನ ಈ ರೀತಿ ಸುತ್ತುತ್ತಾ ಹೋಗಿ ಒಂದು ಸುತ್ತು ಆಯಿತು ಅಂದರೆ ಅದು ಒಂದು ಎಳೆ ದಾರ ಆಯಿತು ಅಂತ. ಇದೇ ರೀತಿ ನಾವು ಐವತ್ತು ಸುತ್ತನ್ನು ಸುತ್ತಬೇಕಾಗುತ್ತೆ. ಒಂದು ಸುತ್ತು ಆಯಿತು ಅಂದರೆ ಅದು ಒಂದು ಸುತ್ತು ಅಂತ ಲೆಕ್ಕಕ್ಕಿಡ್ಕೋಬೇಕು ನೀವು. ಇದೇ ರೀತಿ ಐವತ್ತು ಸುತ್ತನ್ನು ನೀವು ಸುತ್ಕೋಬೇಕು. ಐವತ್ತು ಸುತ್ತನ್ನು ಸುತ್ತಬಿಟ್ಟು ನಂತರ ಈ ರೀತಿ ತೋರಿಸ್ತಾ ಇದ್ದೀನಲ್ಲ, ಕಟ್ ಮಾಡ್ಕೊಳ್ಳಿ.
ನೋಡಿ, ಈಗ ನಾನು ಇದನ್ನು ಐವತ್ತು ಸುತ್ತನ್ನು ಸುತ್ತಬಿಟ್ಟು ಈ ರೀತಿ ಕಟರಿಂದ ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ನೀವು ಸ್ಯಾರಿಗೆ ಕುಚ್ಚಾಕ್ತಿದ್ದೀರಾ ಅಂದರೆ ಈ ರೀತಿ ಕಟರ್ನೇ ಬಳಸ್ಬಿಟ್ಟು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಆವಾಗ ಥ್ರೆಡ್ಡು ಎಲ್ಲೂ ಕೂಡ ಆ ಕಡೆ ಈ ಕಡೆ ಆಗೋದಿಲ್ಲ, ಒಂದೇ ಸಮನಾಗಿ ನೀಟಾಗಿ ಇರುತ್ತೆ. ಈ ರೀತಿ ನೀಟಾಗಿ ದಾರನೆಲ್ಲ ಸ್ಟ್ರೈಟ್ ಆಗೋ ಹಾಗೆ ಒಂದೇ ಲೈನಿಗೆ ಬರೋ ಹಾಗೆ ಮಾಡ್ಕೊಂಬಿಟ್ಟು ಈಗ ತುದಿನೆಲ್ಲ ನೀಟಾಗಿ ಕಟ್ ಮಾಡ್ಕೊಂಬಿಟ್ಟು ಗ್ಲೂ ಕೂಡ ನಿಮ್ಮ ಹತ್ರ ಇರುತ್ತೆ ಅಲ್ವಾ, ಈ ರೀತಿ ಸೀರೆಗೆ ಹಾಕುವಂತಹ ಫೆವಿಕಲ್ ಇರುತ್ತೆ, ಅದನ್ನು ಹಾಕ್ಬಿಟ್ಟು ಒಂದೇ ಸಮನಾಗಿ ನೀಟಾಗಿ ಅಂಟಿಸ್ಕೋಬೇಕು. ಏನಕ್ಕೆ ಈ ರೀತಿ ಅಂಟಿಸ್ಕೊತೀವಿ ಅಂತಂದರೆ, ಸೂಜಿ ಒಳಗೆ ನಾವು ದಾರನ ಏರಿಸ್ಕೊಳ್ಳುವಾಗ ಆ ಕಡೆ ಈ ಕಡೆ ಹಾಕಿಬಿಟ್ಟು ದಾರಗಳು ನೀಟಾಗಿ ಒಂದೊಂದಾಗಿ ಕಳಚಿ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಈ ರೀತಿ ಗಮ್ ಹಾಕ್ಬಿಟ್ಟು ನೀಟಾಗಿ ಕೈಯಲ್ಲಿ ಮಾಡ್ಕೊಳ್ಳೋದ್ರಿಂದ ದಾರಗಳು ಎಲ್ಲೂ ಕೂಡ ಆ ಕಡೆ ಈ ಕಡೆ ಜರುಗೋದಿಲ್ಲ, ಸೂಜಿ ಒಳಗೆ ನಾವು ನೀಟಾಗಿ ಏರಿಸ್ಕೋಬೋದು ಅನ್ನೋ ಕಾರಣಕ್ಕೆ ನಾವು ಗಮ್ ಹಾಕ್ಬಿಟ್ಟು ದಾರನ ರೆಡಿ ಮಾಡ್ಕೊತಾ ಇದ್ದೀವಿ ಅಷ್ಟೆ. ಇಷ್ಟ ಆಯಿತು ಅಂತಂದರೆ ಮುಗಿದು ಮುಗೀತು ಅಂತಲೇ. ಇದನ್ನು ಈಗ ನಾವು ಮಧ್ಯಕ್ಕೆ ಸೂಜಿನ ತೊಗೊಂಡು ಬರ್ತಾ ಇದ್ದೀವಿ. ಈಗ ದಾರದ ಮಧ್ಯಕ್ಕೆ ಸೂಜಿ ಬಂತು ಅಂತಂದರೆ ಈಗ ನಮಗೆ ಈ ಎರಡು ಎಳೆ ಸೇರಿಬಿಟ್ಟು ನಮಗೆ ನೂರು ಎಳೆಗಳಾಗಿ ಆಗುತ್ತೆ. ಅಂದರೆ ಐವತ್ತು ಒಂದು ಸುತ್ತನ್ನು ಸುತ್ಕೊಂಡಿದ್ವಿ, ಐವತ್ತು ಎಳೆನ ಮಾಡ್ಕೊಂಡಿದ್ವಿ ಅಲ್ವಾ, ಅದೀಗ ನೂರು ಎಳೆಗಳಾಗಿ ರೆಡಿಯಾಗಿದೆ. ಈಗ ಮಧ್ಯಕ್ಕೆ ಮತ್ತೆ ನಾವು ಗಮ್ ಹಾಕ್ಕೊತಾ ಇದ್ದೀವಿ. ನೀವು ಐವತ್ತೇ ಸುತ್ತು ಬೇಕು ಅಂತ ಏನಿಲ್ಲ, ನಿಮಗೆ ದಪ್ಪನಾಗಿ ಕುಚ್ಚು ಬೇಕು ನಮಗೆ ಅಂತಂದರೆ ಅರವತ್ತು ಎಪ್ಪತ್ತು ಕೂಡ ಸುತ್ಕೊಂಡ್ಬಿಟ್ಟು ಅಲ್ಲಿಗೆ ಅರವತ್ತು ಹಾಕ್ಕೊತಿದ್ದೀರಂದರೆ ನಿಮಗೆ ಒಂದು ನೂರ ಇಪ್ಪತ್ತು ಎಳೆಗಳಾಗಿ ರೆಡಿ ಆಗಿಬಿಡುತ್ತೆ. ಆದರೆ ಜಾಸ್ತಿ ಎಳೆಗಳನ್ನು ನಾವು ಮಾಡ್ಕೊಂಡ್ಬಿಟ್ರೆ ಸೂಜಿಯಲ್ಲಿ ಸೇರಿಸ್ಕೊಳ್ಳುವಾಗ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಐವತ್ತು ಎಳೆ ನೀವು ಮಾಡಿಕೊಂಡ್ರೆ ಅಂದರೆ ಅಲ್ಲಿಗೆ ನೂರು ಎಳೆ ದಾರ ಆಗಿಬಿಡುತ್ತೆ, ಅಷ್ಟು ಸಾಕಾಗುತ್ತೆ ಬೇಬಿ ಕುಚ್ಚಿಗೆ. ನೋಡಿ, ಈ ರೀತಿ ಕೂಡ ಮಧ್ಯಕ್ಕೆ ಮತ್ತೆ ಗಮ್ ಹಾಕಿ ಅದನ್ನು ಅಂಟಿಸ್ಕೊಂಡ್ಬಿಟ್ವಿ ಅಂದರೆ ದಾರ ಎಲ್ಲಿಯೂ ಕೂಡ ನೀಟಾಗಿ ಜರುಗಾಡದೆ ನೀಟಾಗಿ ಕೂರುತ್ತೆ. ಇದೇ ರೀತಿ ಇನ್ನೊಂದು ಕಲರ್ ದಾರ ಇತ್ತಲ್ವ, ಅದನ್ನು ಕೂಡ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ನಿಮಗೆ ರೊಟ್ಟಲ್ಲೆಲ್ಲ ನಾನು ಸ ಆ ರೀತಿ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗ್ತಾ ಇಲ್ಲ ಅಂತಂದರೆ ಈ ರೀತಿ ಕಾಲಲ್ಲೇ ನೀವು ದಾರನ ಸುತ್ಕೊಂಡ್ಬಿಟ್ಟು ನೀವು ದಾರನ ಈಗ ರೆಡಿ ಮಾಡ್ಕೋಬೋದು. ಬೇಗ ಬೇಗ ಎರಡೂ ದಾರನ್ನು ರೆಡಿ ಮಾಡ್ಕೊಂಬಿಟ್ಟು ನೆಕ್ಸ್ಟು ಸೀರೆಗೆ ಹೇಗೆ ಕುಚ್ಚಾಕೊಳ್ಳೋದು ಅಂತ ತೋರಿಸ್ತೀನಿ ಬನ್ನಿ. ಇದೇ ರೀತಿ ನೀವು ಒಂದೇ ದಾರಕ್ಕೂ ಕೂಡ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಕೂಡ ನೀವು ದಾರನ ರೆಡಿ ಮಾಡ್ಕೊಂಬಿಟ್ಟು ನೀವು ಕುಚ್ಚನ್ನು ಕೂಡ ಹಾಕ್ಕೋಬೋದು. ಈಗ ಈ ಸೂಜಿಗೆ ತೆಳುವಾದ ಒಂದು ಸೂಜಿನ ತಗೊಂಡಿರ್ತೀವಲ್ವ, ಈಗ ಬಟ್ಟೆನೆಲ್ಲ ಹೊಲಿತಾ ಇರ್ತೀವಿ ನೋಡಿ ಕೈಯಲ್ಲಿ, ಆ ರೀತಿ ತೆಳುವಾದ ಸೂಜಿಗೆ ಈ ಗೋಲ್ಡ್ ಥ್ರೆಡನ್ನು ನೀಟಾಗಿ ಸೇರಿಸ್ಕೊಂಬಿಟ್ಟು ಅದನ್ನು ಕೂಡ ರೆಡಿ ಮಾಡಿ ಇಡ್ತೀನಿ. ಹಾಗಾಗಿ ಎರಡು ರೇಷ್ಮೆ ದಾರ ಹಾಕೋದಕ್ಕೆ ಎರಡು ದೊಡ್ಡ ಸೂಜಿ ಹಾಗೆ ಒಂದು ತೆಳುವಾದ ಸೂಜಿ ಇದಕ್ಕೆ ಬೇಕಾಗುತ್ತೆ. ನೋಡಿ, ಈಗ ಇದನ್ನು ರೆಡಿ ಮಾಡಿಬಿಟ್ಟು ಕಟ್ ಮಾಡಿಬಿಟ್ಟು ಇಟ್ಕೊತಾ ಇದ್ದೀನಿ. ನೋಡಿ, ಈಗ ಸೀರೆನೂ ಕೂಡ ನೀಟಾಗಿ ಹಾಸ್ಕೊಂಡಿದ್ದೀನಿ. ಸೀರೆ ಎಲ್ಲೂ ಜರುಗಬಾರ್ದು ಅನ್ನೋ ಕಾರಣಕ್ಕೆ ಪಿಲ್ಲೋ ಕೂಡ ನೀಟಾಗಿ ಸಪೋರ್ಟಾಗಿ ಇಟ್ಕೊಂಡಿದ್ದೀನಿ. ಈ ರೀತಿ ನಿಮಗೆ ಫಸ್ಟು ಯಾವ ಕಲರ್ ಬೇಕು ನೋಡ್ಕೊಂಬಿಟ್ಟು ಸೂಜಿನ ಏರಿಸ್ಬಿಟ್ಟು ಮೇಲ್ಗಡೆ ಈ ರೀತಿ ಎಳೆದ್ರೆ ಸಾಕು. ಸೀರೆ ಕೂಡ ಎಲ್ಲೂ ಕಟ್ಟಾಗೋದಿಲ್ಲ. ಹಾಗಾಗಿ ನಿಮಗೆ ಭಯನೂ ಬೇಡ, ಸೀರೆ ಎಲ್ಲಿ ಕಟ್ಟಾಗ್ಬಿಡುತ್ತೋ ಜೋರಾಗಿ ಎಳೆಯೋದ್ರಿಂದ ಅಂತ ಭಯ ಕೂಡ ಪಡ್ಕೋಬೇಡಿ. ನಿಧಾನವಾಗಿ ಈ ರೀತಿ ಮಾಡ್ಕೊಂಬಂದರೆ ತುಂಬ ಸುಲಭವಾಗಿ ಎಲ್ಲರೂ ಕೂಡ ನಿಮ್ಮ ನಿಮ್ಮ ಸೀರೆಗಳಿಗೆ ನೀವು ಕುಚ್ಚು ಕಟ್ಕೋಬೋದು, ಅಥವಾ ಬೇರೆಯವ್ರಿಗೆ ಕಟ್ಕೊಡ್ತೀರಾ ಬೇರೆಯವ್ರಿಗೂ ಕೂಡ ಕಟ್ಕೊಡ್ಬೋದು. ನೋಡಿ, ಈ ರೀತಿ ದಾರನ ಸೇರಿಸ್ಬಿಟ್ಟು ಮಧ್ಯಕ್ಕೆ ಎಳ್ಕೊಂಬಿಟ್ಟು ಈಗ ಸಣ್ಣ ಸೂಜಿಯಲ್ಲಿ ಗೋಲ್ಡ್ ದಾರ ಏರ್ಸ್ಕೊಂಡಿರ್ತೀವಲ್ವ, ಅದನ್ನು ಈ ರೀತಿ ಮಧ್ಯಕ್ಕೆ ಸೇರಿಸ್ಬಿಟ್ಟು ಒಂದು ರೌಂಡ್ ಹಾಕ್ಬಿಟ್ಟು ಅಲ್ಲಿಗೆ ಗಂಟು ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಳ್ಳೋದ್ರಿಂದ ಥ್ರೆಡ್ಡಿಂದು ದಾರಗಳು ಎಲ್ಲೂ ಆ ಕಡೆ ಈ ಕಡೆ ಹೋಗೋದಿಲ್ಲ, ಹಾಗೆ ಎಲ್ಲೂ ಕೂಡ ಜರುಗಾಡೋದಿಲ್ಲ, ಮತ್ತು ಬೇಗ ಬಿಚ್ಚೋದಿಲ್ಲ ಕೂಡ. ಆದಷ್ಟು ಕೈಯಲ್ಲಿ ಗಂಟು ಹಾಕ್ಕೊಳ್ಳೋದ್ಕಿಂತ ಈ ರೀತಿ ಸೂಜಿನ ಏರಿಸ್ಬಿಟ್ಟು ಗಂಟು ಹಾಕ್ಕೊಳ್ಳೋದ್ರಿಂದ ತುಂಬ ಬಿಗಿಯಾಗಿರುತ್ತೆ, ಯಾವುದೇ ಕಾರಣಕ್ಕೂ ಬಿಚ್ಚು ಹೋಗೋದಿಲ್ಲ ಅಷ್ಟೇ. ಇಷ್ಟೇ ನೋಡಿ Saree ಬೇಬಿ ಕುಚ್ಚನ್ನು ಹಾಕ್ಕೊಳ್ಳೋದು. ತುಂಬ ಸುಲಭವಾಗಿ ಸೀರೆಗಳಿಗೆ ಬೇಬಿ ಕುಚ್ಚನ್ನು ಹಾಕ್ಕೋಬೋದು. ಅಥವಾ ಇದ್ರ ಜೊತೆಗೆ ಇನ್ನೂ ನಮಗೆ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದಿದ್ರೆ ಇದ್ರ ಜೊತೆಗೆ ಮಣಿಗಳನ್ನು ಕೂಡ ಸೇರಿಸ್ಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಹಾಕ್ಕೋಬೋದು. ಅದು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ನನ್ನ ಪೋಸ್ಟಲ್ಲಿ ನಾನು ಅವತ್ತು ಹೇಳಿದ್ದು ಒಂದೇ, ನೀವು ಹೊರಗಡೆ ಕೊಡಬೇಡಿ ಅಂತ ನಾನು ಯಾವತ್ತೂ ಹೇಳಿಲ್ಲ. ನಿಮಗೆ ಅರ್ಜೆಂಟ್ ಇದೆ, ಬೇಗ ಮಾಡ್ಕೋಬೇಕು, ಮನೇಲಿ ನಿಮಗೆ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂದರೆ ಬೇರೆಯವ್ರ ಹತ್ರ ಕೊಟ್ಬಿಟ್ಟು ಬೇಕಿದ್ದರೆ ಕುಚ್ಚು ಹಾಕಿಸ್ಕೊಳ್ಳಿ ಅಂತ. ಆದರೆ ನಿಮಗೆ ಬರುತ್ತೆ, ನೀವೇ ಫ್ರೀಯಾಗಿ ಮನೇಲಿರ್ತೀರಾ ಅಂದರೆ ದಯವಿಟ್ಟು ನೀವೇ ಕಲ್ತ್ಕೊಂಬಿಟ್ಟು ನೀವೇ ಹಾಕ್ಕೊಳ್ಳಿ. ಒಂದು ನೂರು ರೂಪಾಯಿ ಖರ್ಚಾಗುತ್ತೆ ಅನ್ನೋ ಕಾರಣಕ್ಕಷ್ಟೇ ನಾನು ಹೇಳಿದ್ದು. ಕೆಲವೊಬ್ಬರಿಗೆ ನನ್ನ ಪೋಸ್ಟಿಂದ ಬೇಜಾರಾಗಿದೆ ಅಂತ ಗೊತ್ತು, ಆದರೆ ನಿಮ್ಮ ಹೊಟ್ಟೆ ಮೇಲೆ ಖಂಡಿತ ನಾನು ಹೊಡಿತಾ ಇಲ್ಲ. ನನಗೆ ಬಂದಂಥ ಕಲೆನ ನಾನು ಬೇರೆಯವ್ರಿಗೆ ತಿಳಿಸ್ಬೇಕು ಅನ್ನೋ ಕಾರಣಕ್ಕಷ್ಟೇ ನನ್ನ ಪೋಸ್ಟು ಅಥವಾ ನನ್ನ ವಿಡಿಯೋದ ಉದ್ದೇಶ ಆಗಿರುತ್ತೆ. ದಯವಿಟ್ಟು ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಆದಷ್ಟು ನನ್ನ ಪೇಜನ್ನು ಫಾಲೋ ಮಾಡಿ, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.